ಇಂದಿನ ಆಧುನಿಕತೆಗೆ ಮಾರು ಹೋಗಿ ರಾಜ್ಯದ ಗಡಿ ಗ್ರಾಮಗಳ ಗೋಳು ಕೇಳುವವರಿಲ್ಲ. ಇಲ್ಲಿನ ಆಡಳಿತ ಭಾಷೆ ಕನ್ನಡವಾದರೂ ಗಡಿ ಗ್ರಾಮಗಳ ವ್ಯಾಮೋಹದಿಂದ ಅಲ್ಲಿನ ಆಡಳಿತ ರೂಢ ಭಾಷೆಯನ್ನ ಅನಿವಾರ್ಯವಾಗಿ ಬಳಸಬೇಕಾಗುತ್ತದೆ. ಆದ್ದರಿಂದ ಇಂತಹ ಕನ್ನಡ ಪರ ಚಟುವಟಿಕೆಗಳು ನಡೆದಾಗ ಮಾತ್ರ ಭಾಷೆಯನ್ನ ಉಳಿಸಿ ಬೆಳೆಸುವಂತಾಗುತ್ತದೆ ಎಂದು ನಾಟಕ ಅಕಾಡೆಮಿ ಪುರಸ್ಕೃತರಾದ ಪಿ ತಿಪ್ಪೇಸ್ವಾಮಿ ಅಭಿಪ್ರಾಯಪಟ್ಟಿದ್ದಾರೆ.
ಇದ್ರು ಅಂದ್ರೆ, ಸಂಗೊಳ್ಳಿ ರಾಯಣ್ಣ ಒಬ್ಬ ಸ್ವತಂತ್ರ ಹೋರಾಟಗಾರ. ಕಿತ್ತೂರು ರಾಣಿ ಚೆನ್ನಮ್ಮನ ಹತ್ರ ಒಬ್ಬ ನಿಷ್ಠಾವಂತ ಬಂಟನಾಗಿ, ಕಿತ್ತೂರು ರಾಣಿ ಚೆನ್ನಮ್ಮ ನಿಮಗೆಲ್ಲ ಗೊತ್ತಿದೆ, ಬ್ರಿಟಿಷರ ವಿರುದ್ಧವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು, ತಮ್ಮ ಸಂಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ. ಬ್ರಿಟಿಷರು ಕಿತ್ತೂರು ರಾಣಿ
ಅವರು ನಗರದ ಎಸ್ಆರ್ ರಸ್ತೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘದಿಂದ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಾಹಿತಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಶ್ರೀನಿವಾಸ್, ಸ್ವಪ್ನ ವೆಂಕಟೇಶ್, ಕೆಆರ್ಎಸ್ ಪಕ್ಷದ ಮಾರುತಿ, ಬನಶ್ರೀ ವೃದ್ಧಾಶ್ರಮ ಮಂಜುಳಮ್ಮ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಕವಿತಾ ವೈಸಳ ಗೋವಿಂದರಾಜು, ಬೇಕರಿ ಮಂಜುನಾಥ್, ಶ್ರೀನಿವಾಸ್, ಸಂಗೊಳ್ಳಿ ರಾಯಣ್ಣ ಯುವಕ ಸಂಘದ ಅಧ್ಯಕ್ಷ ಚಂದ್ರಶೇಖರ್, ಶಿರಸ್ತೇದಾರ್ ಗಿರೀಶ್ ಇತರರು ಪಾಲ್ಗೊಂಡಿದ್ದರು.
ನನಗೆ ಪ್ರೋತ್ಸಾಹ ಕೊಡ್ತಾ ನನಗೆ ನೆರಳಾಗಿ ಬೆನ್ನೆಲುಬಾಗಿ ಆಗ್ತಂತ ಕೊರ್ಲುಕುಂಟೆ ತಿಪ್ಪೇಸ್ವಾಮಿಯವರಿಗೆ ಮತ್ತು ನಿಮ್ಮೆಲ್ಲರಿಗೂ ವಂದಿಸುತ್ತಾ ಕನ್ನಡ ರಾಜ್ಯೋತ್ಸವ ಸ್ವರಚಿತ ಕವನ. ರಾಜ್ಯೋತ್ಸವ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ, ಕನ್ನಡಿಗರ ಔದಾರ್ಯ ಅನುದಿನ ಸ್ಮರಣೋತ್ಸವ.